ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಕೆಲಸ ಮಾಡೋದು ಅತ್ಯಂತ ಗೌರವಾನ್ವಿತ ಮತ್ತು ದೇಶ ಸೇವೆ ಮಾಡುವ ಮಹತ್ವದ ಕೆಲಸವಾಗಿದೆ. ಆದ್ರೂ ಕೂಡ ಕೆಲ ಪೋಷಕರು ತಮ್ಮ ಮಕ್ಕಳನ್ನ ಸೇನೆಗೆ ಕಳುಹಿಸೋದಕ್ಕೆ ಸ್ವಲ್ಪ ಭಯಭೀತರಾಗ್ತಾರೆ. ಆದರೆ ಒಂದು ಗ್ರಾಮದಿಂದ ಬರೋಬ್ಬರಿ 15,000ಕ್ಕೂ ಹೆಚ್ಚು ಸೈನಿಕರು ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೌದು, ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸುವುದು ಅತ್ಯಂತ ಗೌರವಾನ್ವಿತ ಕೆಲಸವಾಗಿದೆ ಮತ್ತು ಮಹತ್ವಪೂರ್ಣವಾದಂತಹ ಕರ್ತವ್ಯವಾಗಿದೆ. ಇದು ಕೇವಲ ಉದ್ಯೋಗವಲ್ಲ, ದೇಶದ ಭವಿಷ್ಯವನ್ನು ರಕ್ಷಿಸುವ ಪರಿಶುದ್ಧ ಜವಾಬ್ದಾರಿಯಾಗಿದೆ. ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸುವುದು ದೇಶದ ಮೇಲಿನ ಪ್ರೀತಿ ಮತ್ತು ಕರ್ತವ್ಯ ಪಾಲನೆಯ ಅತಿ ಶ್ರೇಷ್ಠ ರೂಪಕವಾಗಿದೆ. ಇದು ಏಕ ಭಾರತ ಶ್ರೇಷ್ಠ ಭಾರತದ ಕನಸನ್ನ ಸಮರ್ಥಿಸುತ್ತೆ. ಆದ್ರೂ ಕೂಡ ಕೆಲವು ಪೋಷಕರು ತಮ್ಮ ಮಕ್ಕಳನ್ನ ಸೇನೆಗೆ ಕಳುಹಿಸೋದಕ್ಕೆ ಹಿಂಜರಿತಾರೆ. ಉತ್ತರ ಪ್ರದೇಶದ ಒಂದು ಹಳ್ಳಿಯು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಸಾವಿರಾರು ಸೈನಿಕರನ್ನ ಒದಗಿಸುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅದರಲ್ಲಿ ಸಾವಿರಾರು ಜನರು ಇನ್ನು ಸೈನಿಕರಾಗಿದ್ದಾರೆ. ಅದೇ ಸಮಯದಲ್ಲಿ ಸಾವಿರಾರು ಜನರು ನಿವೃತ್ತಿಯಾಗಿದ್ದಾರೆ. ಇವರಲ್ಲಿ 42 ಮಂದಿ ಲೆಫ್ಟಿನೆಂಟ್ ಹುದ್ದೆಗೆ, 23 ಮಂದಿ ಬ್ರಿಗೇಡಿಯರ್ ಹುದ್ದೆಗೆ ಮತ್ತು 45 ಮಂದಿ ಕರ್ನಲ್ ಹುದ್ದೆಗೆ ಏರಿದ್ದಾರೆ. ಈ ಗ್ರಾಮದ ಹೆಸರು ಕಹ್ಮರ್. ಇದು ಪೂರ್ವ ಉತ್ತರ ಪ್ರದೇಶದ ಗಾಜಿಪುರದಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಗಂಗಾ ನದಿಯ ದಡದಲ್ಲಿರುವ ಕಹ್ಮರ್ ಗ್ರಾಮದಲ್ಲಿ ಸುಮಾರು 25,000 ಮನೆಗಳಿವೆ. ಈ ಗ್ರಾಮವನ್ನ ದೇಶದ ಹೆಮ್ಮೆ ಅಂತ ಹೇಳಬಹುದು. ಯಾಕಂದ್ರೆ ಇಲ್ಲಿನ ಪ್ರತಿಯೊಂದು ಮನೆಯಲ್ಲೂ ಕೂಡ ನೀವು ಸೈನ್ಯದಲ್ಲಿ ದೇಶ ಸೇವೆ ಸಲ್ಲಿಸುವ ಯಾರಾದ್ರೂ ಅಥವಾ ಸೇವೆ ಸಲ್ಲಿಸಿ ನಿವೃತ್ತರಾದ ಯಾರನ್ನಾದ್ರೂ ಕಾಣಬಹುದು. ಸರಿ, ಈಗ ಈ ಕಹ್ಮರ್ ಗ್ರಾಮದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇದು ಏಷ್ಯಾದ ಅತಿ ದೊಡ್ಡ ಹಳ್ಳಿ. 1530ರಲ್ಲಿ ರಾಜ ತಮೇತ್ ರಾವ್ ಸ್ಥಾಪಿಸಿದ ಕಹ್ಮರ್ ಗ್ರಾಮವಿದು 1.5 ಲಕ್ಷ ಜನಸಂಖ್ಯೆಯನ್ನ ಹೊಂದಿದೆ. ಆದ್ರಿಂದ ಇದು ಏಷ್ಯಾದ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರುವ ಹಳ್ಳಿ ಅಂತ ಹೇಳಲಾಗುತ್ತೆ. ಗಂಗಾ ನದಿಯ ದಡದಲ್ಲಿರುವ ಈ ಗ್ರಾಮದಲ್ಲಿ ಸುಮಾರು 25,000 ಮನೆಗಳಿವೆ. ಈ ಗ್ರಾಮವನ್ನ ದೇಶದ ಹೆಮ್ಮೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಇಲ್ಲಿನ ಪ್ರತಿಯೊಂದು ಮನೆಯಲ್ಲೂ ನೀವು ಸೈನ್ಯದಲ್ಲಿ ದೇಶ ಸೇವೆ ಸಲ್ಲಿಸುವ ಯಾರಾದ್ರೂ ಅಥವಾ ಸೇವೆ ಸಲ್ಲಿಸಿ ನಿವೃತ್ತರಾದಂತಹ ಯಾರನ್ನಾದ್ರೂ ಕಾಣಬಹುದು. ಈ ಗ್ರಾಮವು ಇಲ್ಲಿವರೆಗೆ 15,000ಕ್ಕೂ ಹೆಚ್ಚು ಸೈನಿಕರನ್ನು ಒದಗಿಸಿದೆ. ಅದಕ್ಕಾಗಿಯೇ ಇದನ್ನ ಸೈನಿಕರ ಗ್ರಾಮ ಅಂತಾನೆ ಕರೆಯಲಾಗುತ್ತೆ. ಈ 15,000 ಜನರಲ್ಲಿ ಸುಮಾರು 5,000 ಜನರು ನಿವೃತ್ತ ಮಿಲಿಟರಿ ಸಿಬ್ಬಂದಿ ಅಂತ ಹೇಳಲಾಗುತ್ತೆ. ಆದ್ರೆ ಸುಮಾರು 10,000 ಜನರು ಇನ್ನೂ ಕೂಡ ಸೈನ್ಯದಲ್ಲಿ ಅಧಿಕಾರಿಗಳಾಗಿದ್ದಾರೆ. ಅವರು ಸೈನಿಕರಿಂದ ಹಿಡಿದು ಬ್ರಿಗೇಡಿಯರ್ ವರೆಗೂ ಕೂಡ ವಿವಿಧ ಹುದ್ದೆಗಳಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ವಾಸ್ತವವಾಗಿ ಹಳ್ಳಿಯಲ್ಲಿರುವ ಬಹುತೇಕ ಎಲ್ಲಾ ಮನೆಗಳಲ್ಲಿ ಕನಿಷ್ಠ ಒಬ್ಬ ಸದಸ್ಯರಾದರೂ ಕೂಡ ಸಶಸ್ತ್ರ ಪಡೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. 1962ರ ಇಂಡೋ ಚೀನಾ ಯುದ್ಧ ಮತ್ತು 1999ರ ಇಂಡೋ ಪಾಕಿಸ್ತಾನ ಯುದ್ಧದಲ್ಲಿ ಈ ಗ್ರಾಮದ ಅನೇಕ ಜನರು ಸೇವೆ ಸಲ್ಲಿಸಿದ್ದಾರೆ ಎಂಬುದು ಗಮನಾರ್ಹ. ಈ ಗ್ರಾಮದಲ್ಲಿನ ಸೌಲಭ್ಯಗಳನ್ನು ನೋಡ್ತಾ ಹೋಗೋಣ. ಈ ಗ್ರಾಮವು 22 ಸಣ್ಣ ಹಳ್ಳಿಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಹಳ್ಳಿಗೂ ಕೂಡ ಭಾರತೀಯ ಸಶಸ್ತ್ರ ಪಡೆಗಳ ಸೈನಿಕರ ಹೆಸರನ್ನ ಇಡಲಾಗಿದೆ. ಈ ಕಹ್ಮರ್ ಗ್ರಾಮವು ನಗರದಂತೆಯೇ ಒಂದು ದೂರವಾಣಿ ವಿನಿಮಯ ಕೇಂದ್ರ, ಹಲವಾರು ಕಾಲೇಜುಗಳು, ಆರೋಗ್ಯ ಕೇಂದ್ರ ಮತ್ತು ವಿವಿಧ ರಾಜ್ಯಗಳಿಂದ ಪ್ರತಿದಿನ ಸುಮಾರು 20 ರೈಲುಗಳು ನಿಲ್ಲುವಂತಹ ರೈಲು ನಿಲ್ದಾಣವನ್ನ ಹೊಂದಿದೆ. ಇಲ್ಲಿನ ನಿವೃತ್ತ ಸೈನಿಕರು ಮಿಲಿಟರಿ ಶಾಲಾ ಪ್ರವೇಶ ಪರೀಕ್ಷೆಗಳಿಗೆ ಮಕ್ಕಳಿಗೆ ತರಬೇತಿ ನೀಡುವುದಕ್ಕೆ ಗ್ರಾಮದಲ್ಲಿ ಅಕಾಡೆಮಿಯನ್ನು ಸಹ ಪ್ರಾರಂಭಿಸಿದ್ದಾರೆ. ಸೈನಿಕರು ದೇಶದ ಗಡಿಗಳನ್ನ ರಕ್ಷಿಸಿ ಶಾಂತಿ ಮತ್ತು ಸುರಕ್ಷತೆಯನ್ನ ಕಾಪಾಡ್ತಾರೆ. ಅವರು ಶತ್ರುಗಳಿಂದ, ಉಗ್ರವಾದಿಗಳಿಂದ ಮತ್ತು ಆಂತರಿಕ ಹಲ್ಲೆಗಳಿಂದ ದೇಶವನ್ನ ರಕ್ಷಿಸ್ತಾರೆ. ಸಶಸ್ತ್ರ ಪಡೆಗಳು ಶಿಸ್ತು, ಸಮಯ ಪಾಲನೆ, ಶ್ರದ್ಧೆ ಮತ್ತು ನಾಯಕತ್ವವನ್ನ ಕಲಿಸುತ್ತೆ. ಈ ಗುಣಗಳು ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಸಹಾಯವಾಗುತ್ತೆ. ಇದು ಶಕ್ತಿಶಾಲಿ ವ್ಯಕ್ತಿತ್ವ, ಶಾರೀರಿಕ ಸಾಮರ್ಥ್ಯ, ಮಾನಸಿಕ ದೃಢತೆ, ತಾಳ್ಮೆ ಮತ್ತು ಸಹಕಾರವನ್ನು ಬೆಳೆಸುತ್ತೆ. ಇನ್ನು ಸಶಸ್ತ್ರ ಪಡೆಗಳು ಕಠಿಣ ಪರಿಸ್ಥಿತಿಗಳಲ್ಲಿ ಸಹಕಾರದಿಂದ ಕಾರ್ಯನಿರ್ವಹಿಸುವ ನೈಪುಣ್ಯವನ್ನ ಅಭಿವೃದ್ಧಿಪಡಿಸುತ್ತವೆ. ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸುವುದು ದೇಶಕ್ಕಾಗಿ ತ್ಯಾಗಮಯ ಸೇವೆಯಾಗಿದೆ. ಇದು ಗೌರವ, ಕರ್ತವ್ಯ, ಸಾಹಸ ಮತ್ತು ತೃಪ್ತಿಯಿಂದ ಕೂಡಿರುವಂತಹ ಜೀವನ ಪಥವಾಗಿದೆ.